ಮಾಡ್ಬೇಡ, ತಲೆ ತುಂಬ ಹೊಲಿಗೆ ಹಾಕಿದ್ರೆ ರಕ್ತ ಹೊಡೆದು ಹೋಗ್ತಾವ.
ಏ ಹೌದಲ್ಲ ಮಾರಾಯ, ಇಲ್ಲೋಡು ಸ್ವಲ್ಪ ಹೊಲಿಗೆ ಹಾಕ್ಲಿಲ್ಲ, ಹದಿನೆಂಟು ಹದಿನೆಂಟು ಮೂರ್ಲೆ ತೊಂಬತ್ತೇಳು ಹೊಲಿಗೆ ಹಾಕಿರಿ.
ಹ್ಮ್ ಹಾ ಇದೇ ಮನೆ ಹಾಳು ಮಾಡೋದು ಲೆಕ್ಕ ಇದೆ.
ಈಗ ಇಲ್ಲಿ ಕಣ್ ಮಾರಾಯ, ಈ ಶಾಲೆಗೆ ಹೋಗೋ ಮಕ್ಕಳದೆಲ್ಲ ಕಟ್ಕೊ ಬಂದೇವ. ನಾಳೆಗೆ ಎಂತ ಮಾಡುದು ಶಾಲೆಗೆ ಹೋಗೋ ಮಕ್ಕಳ?
ನಾಳೆ ಸಾಯೋದು.
ಏ ಬಿಡು.
ಇಲ್ಲಂತಲೇ ಏನ್ ನಡೀತಾ ಉಂಟು?
ನೀವೇನ್ ನೋಡ್ತಾ ಇದ್ದೀರಾ?
ಏನ್ರ ಮದುವೆ ಏನ್ರ?
ಹೌದ್ರ ಹೆಗ್ಡೆರ ಮದುವೆರ ನೀವೊಬ್ರೇ ಬಂದ್ರ ಬೇರೆ ಕರ್ಕೊಂಡ್ ಬಂದ್ರು?
ಎಲ್ಲರೂ ದೇವಾಡಿಗರು ಬಂದಿದ್ದಾರೆ.
ಅವ್ರು ಬರ್ತಾರ ವಾದ್ಯಕ್ಕೆ.
ಏ
ಅದಲ್ಲ,
ಮತ್ತೆ
ಮತ್ತ
ಯಾವುದೋ ವಾಸನೆ ಬರ್ತಾ ಉಂಟು.
ವಾಸನೆ ನಾವು ಇಷ್ಟೊತ್ತು ಬರಲ್ಲ ಮರ, ಈಗ ಎಲ್ಲಿದ್ದ
ಎಲ್ಲ ಅದು?
ಯಾಕ?
ವಾಸನೆ ಆಗಿತ್ತ?
ಹೌದಲ್ಲ, ಹೆಣ್ಣಿನ ವಾಸನೆ.
ಮತ್ತೆ ಯಾಕಂದ್ರೆ ಮತ್ತೆ ಏನಿಲ್ಲ, ಎಣ್ಣೆ ವಾಸನೆ ಸುದ್ದಿ ಹೇಳ್ಬೇಡ.
ಯಾಕೆ ಯಾಕ
ಯಾವ ಕಾರಣಕ್ಕೂ ಇವತ್ತು ಬರ್ಲಿಕ್ಕಿಲ್ಲ.
ಯಾಕ?
ಯಾಕೆ?
ನೀವು ಸರಿ ಇದ್ದ ಇವತ್ತು
ಹೌದೌದು, ಇವತ್ತು ಅವನು ತಂದು ಕೊಡ್ಲಿಲ್ಲ, ತಂದು ತಂದು ಕೊಟ್ಟದ್ದು ಹಂಗೆ ಇಟ್ಟಿದ್ದವ. ಇನ್ನು
ಕೊಟ್ರು ಕೊಟ್ರು ಮುಹೂರ್ತ.
ಯಾವ್ದಲ್ವ ಹೆಣ್ಣಿನ ವಾಸನೆ?
ಏ ಹೆಣ್ಣಿನ ವಾಸನೆ ಹೇಳಿ ಹೆಣ್ಣು ಎಂತಾಗಿದ್ಯಾ?
ನಿಮಗೆಲ್ಲ ಪರಿಮಳವಾತು, ನನಗೆ ವಾಸನೆಯ.
ನಿನಗೆ ಹಿಟ್ಟು ಒಂದೇ, ಬೂದಿ ಒಂದೇ, ಸುಖಿನುಂಡಿ ಒಂದೇ, ಮಾವಿನಕಾಯಿ ಒಂದೇ.
ಹ ಮಾವಿನ
ಏಯ್, ಯಾರು ನೀನು?
ಇಷ್ಟೆಲ್ಲ ಹೇಳುವ ಜನ ಯಾರು?
ಯಾರ ಮರ ನೀ ಬೋಳ
ಕೊಂಡಾರಣ್ಯ ಮಧ್ಯದಲ್ಲಿ
ಗೊಂಡಾರೆಲ್ಲ ಬೈರಿದ್ರು ಹೋಗಿ.
ಅಲ್ಲ ಅಲ್ವ, ಕೊಂಡಾರಣ್ಯ
ಹಾ, ಗೊಂಡಾರ ಎಲ್ಲಿ ಬಂತದ?
ಮುಳ್ಳಿಕಟ್ಟೆ ಹತ್ರ
ಅಲ್ಲೇ ಹೋಗಿದೆ.
ಅವ ಇರುವುದೇ ಅಲ್ಲ.
ದಟ್ಟವಾದ ಕಾನನ,
ಹೆಚ್ಚು ಕಾಣ ಎತ್ತೆ ಮುಂದೆ ಗಚ್ಚು ಬರ್ತಾವ.
ಅಲ್ಲಿ ಸಿಂಗಮಣಿ.
ಓ, ಅಲ್ಲ ಸಿಂಗಮಣಿ ಹುಡುಕ್ತಿದ್ದೆ.
ಅದಲ್ವ ಅದು ಸಿಂಗಲ್ ಮಣಿ.
ಸಿಂಗಮಣಿ ಇರ್ಬೇಕು.
ಹಾ ಹಾ ಹಾ
ಹಾ,
ಬರುವರ ಉದ್ದೇಶ ಏನು?
ಏನು ಉದ್ದೇಶ?
ಏನು ಉದ್ದೇಶ?
ಈ ಮದುವೆಯನ್ನು ಕೆಡಿಸಿದ್ದೆ ಹೌದು ಅಂತಾದ್ರೆ ಮಹಾರಾಣಿಯವರು
ಕಾಡೊಳಗಡೆಗಿದೆ ಶೂರ, ಕಾಡೊಳಗಡೆಗಿದೆ ಶೂರ, ಈ ನಾಡೊಳಗೇನ ಸಿಕ್ಕಾದ ಕೋಡೊಳಗಿರಿಸಲು ನಿನ್ನ ಜನ ನೋಡಲು ಬರುವರು ಮುನ್ನ.
ಎಂತ ಎಂತ ಆಯ್ತಾ?
ಅವನಿಗೆ ತಲೆ ಹೊಲಿಗೆ ಹಾಕಿದ್ದಾರೆ, ಇವನಿಗೆಲ್ಲ ಹೊಲಿಗೆ ಹಾಕಿರ?
ಹಾ,
ಯಾಕ?
ಯಾಕೆ?
ಅವ್ನು ನಡೆಯುವುದು ನೋಡಿದ್ಯಾ?
ಹಾ,
ಸದಾ ಏನಂತ ತಿಳ್ಕೊಂಡೆ ನೀನು?
ಎಲ್ಲೋ ಹೊಲಿಗೆ ಹಾಕಿರ ಅವನಿಗೆ. ನಂಗೆ ಅದೇ ಸಮಸ್ಯೆ ಮರೆ.
ಅಲ್ಲ, ಅದು ಯಾರ್ಯಾರೆಲ್ಲ ಕೇಳೋ ಬದಲಾಗ ಅವನಲ್ಲೇ ಕೇಳ ಪಾಪ.
ಬರ ಬರ ಅದು. ಹೌದಾ?
ಎಂತಂತೆ?
ಎಂತಂತೆ?
ಕುರ ಅಂತೆ, ಮೂರ್ ಕುರ ಪಾಪ.
ಎಷ್ಟ? ಹಾ ಹಾ ಹಾ,
ಯಾರ ಅಗಡೆ ಬರ, ಜಾಗ್ರತೆ ಮಾಡುವ.
ಅದಕ್ಕೆ ಅದಕ್ಕೆ
ಬೆಳಿಗ್ಗೆ ಬೇಗ ಗಂಧ ತೇದಿ ಹಚ್ಕೋ, ಮಧ್ಯಾಹ್ನ ಬಿಸಿಲಿಗೆ ಹೊಳಕಿ ನಿಂತ್ಕೋ.
ಏ
ಆ ಬಿಸಿಲು ಬಿದ್ದು ಹೊರತಾಗ ಪಾಟ್ ಪಾಟ್
ಹಾ, ಕಳೆದ ವರ್ಷ ನಿಂಗಾಯ್ತಲ್ಲ.
ನೀ ಮಾಡ್ತೀಯಲ್ಲ ಅದೇ.
ಏಯ್!
ಹಣ ನಿಮ್ಮ
ನೋಡ್ತೇನೆ.
ಏ ಪಾಪಿ ಮಗನೇ, ಹೇಗೆಲ್ಲ ಹೊಡೆದು ಹೀಗೆ ಆಗುವುದು.
ವಾ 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 ವಾ.
ಏಯ್!
ಎಂತ ಎಂತ ಎಂತಕ್ಕೆ?
ನೀನು ಕೊಲ್ತೇನೆ ಅಧಿಕ ಪ್ರಸಂಗಕ್ಕೆ.
ಎಲ್ಲ ಯಾರ ಎಷ್ಟೊತ್ತಿಗೆ?
ಇಲ್ಲೇ ನೀನು ಈಗ
ಅಣ್ಣ ಸತ್ಯ ಅಲ್ಲ, ನೀನು ನನ್ನ ದೊಡ್ಡಣ್ಣ, ನಾನು ನಿನ್ನ ಕಟ್ಟ ಅಭಿಮಾನಿ.
ಯಾವತ್ತಿಗೂ ಹೇಗ
ದೇವರಣ್ಣ ಇಲ್ಲ ನೋಡಿ, ನಿಂಗೆ ಇಲ್ಲಿ ಅಂತ ತಿಳ್ಕಣ, ಮಧ್ಯದಲ್ಲಿ ಮಾತ್ರ ಹೇಗಿತ್ತು ಇಲ್ಲಿ ಅಂತ ತಿಳ್ಕಣ ತಿಳ್ಕಣ. ದೇವರಣ್ಣ ನನ್ನ ಅಣ್ಣ, ನೀನು ದೊಡ್ಡಣ್ಣ.
ಸಮಯ ಒಂದು ಕಡಿಮೆ ಆಯ್ತಲ್ಲ, ತಲೆ ಮೇಲೆ ಹೋಲಕ್ಕೆ ನಾನು ಹಾಕ್ತೇನೆ.
ನೋ ಯಾವ್ದಣ್ಣ ಹಾಕ್ತಾ ತಲೆಗೆ?
ಪಾಪಿ ಮಗನೇ ನಿನಗೆ
ಅಲ್ಲ ಅಣ್ಣ, ನಾನು ನಿಮ್ಮಲ್ಲಿ ಒಂದು ಮಾತು ಕೇಳ್ತೇನೆ, ನೀವು ಇಷ್ಟೆಲ್ಲ ಮಾಡುದು ಯಾಕಣ್ಣ?
ಏನ? ಹಣ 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 ನೀನು ಏನ ತೆಗಿತೇನೆ.
ಹಣ ಕೊಟ್ರೆ ನೀವೆಂತ ಮಳ್ಳು ಮಾತಾಡ್ತಾನ? ನಾನು ಹಣ ಕೊಟ್ಕೊಂಡು ಅವನ ಕೈಲಿ ನನ್ನ ಹೆಣ ತೆಗೆದುಕೊಳ್ಳೋದಂತೆ.
ಅಷ್ಟು ಮಾಡ್ತೇವೆ.
ಹಣ ಕೊಟ್ರೆ ಏನ್ ಬೇಕಾದ್ರೆ ಮಾಡ್ತೀರಾ?
ಏನಕ್ಕೇನು ಧರ್ಮಕ್ಕೆಲ್ಲ ಹೇಳ.
ನನ್ಗೊಂದು ಉಪಕಾರ ಮಾಡ್ಬೇಕು. ಅಡ್ಡಿಲ್ಲ. ಇವ ನಮ್ಮಲ್ಲಿ ಒಬ್ಬ ಪಾಪಿ ಮಗ ಸದಾನಂದ ಅಂತಿದ್ದ, ಇವತ್ತಿನವರೆಗೂ ನಂಗೆ ಬಾಡಿಗೆ ಕೊಡ್ಲಿಲ್ಲ ಅವ.
ಹ
ಆದಷ್ಟು ಬೇಗ ಮನೆ ಬಿಟ್ಟು ಓಡಿಸ್ಬೇಕು.
ಹ ಹತ್ತು ಸಾವಿರ ಹತ್ತು ಸಾವಿರ.
ಇಷ್ಟು ಮಾಡಿದ್ರೆ ಎಷ್ಟು ತಗೊಳ್ತೀರೇನೋ? ಎಷ್ಟ? ಈ ಪಾಪಿ ಮಕ್ಕಳು ಒಂದು ನೂರೈವತ್ತು ಇನ್ನೂರೊಳಗೆ ಮುಗಿಸ್ತಾರ ಅಂತ ನೋಡಿ ಹತ್ತು ಸಾವಿರ ರೂಪಾಯಿ. ಇವ್ರಿಗೆ ಹತ್ತು ಸಾವಿರ ಕೊಡೋಕ್ಕಿಂತಲೂ ಸದಾನಂದ ಹತ್ತು ವರ್ಷ ನಮ್ಮ ಮನೇಲಿ ಇರುವುದೇ ಒಳ್ಳೆಯದು. ಆ ಹತ್ತು ಸಾವಿರ ಅಡ್ಡಿಲ್ಲ, ಕೊಡ್ತೇನೆ ಕೊಡ್ತೇನೆ.
ಏಯ್!
ಭಾಗವತ್ರೆ, ಅವಸರಕ್ಕೆ ಒಂದು ಹತ್ತು ಸಾವಿರ ಕೊಡಿ ಈಗ.
ಓಯ್, ಈಗ ಬರ್ತಾರಲ್ಲ ಅವ್ರ ಹತ್ರ ಹಿಡ್ಕೊಂಡು ಬರ್ಲಿಕ್ಕೆ ಹೇಳಿದ್ದೆ.
ನೀವು ಯಾವ ಕೊಟ್ಟು ಹಾಳು ಮಾಡಿದ್ರೆ ಹೇಳಿ. ಇಲ್ಲ, ನಮ್ಮ ಅಣ್ಣ ಅವರಲ್ಲಿ ಕೂತ್ರೆ ಹತ್ತು ಸಾವಿರ ಅಲ್ಲ ಈಗ ಕೊಡ್ತಾರೆ ಅಣ್ಣ, ಹತ್ತು ಸಾವಿರ ಕೊಡಿ ಈಗ, ಅವಸರಕ್ಕೆ ಈಗ ಕೊಡ್ತಾರೆ.
ಹೇಗೆ? ಎಲ್ಲಿ? ಎಷ್ಟೊತ್ತಿಗೆ?
ನೀನು ಅವ್ರು ಮೂರು ಜನರಲ್ಲಿ ಯಾರ ಹತ್ರ ಕೇಳಿದ್ರು ಹತ್ತಲ್ಲ ಇಪ್ಪತ್ತು ಕೊಡ್ತಾರೆ ಈಗ.
ಹಾಗಿದ್ರೆ ಮೂವತ್ತಾಯ್ತು.
ಈಗ ಕೊಡ್ತಾರೆ ನೋಡು.
ನೋಡಿ. ಏಯ್! ಏಯ್!